ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಅಚ್ಯುತ ಮತ್ತು ಭೂಮಿ ಇಬ್ಬರು ಕೂಡ ಸೇರಿಕೊಂಡು ಅಂಜುನ ಟ್ರ್ಯಾಪ್ ಮಾಡ್ತಿದ್ದಾರೆ, ಅಥವಾ ಇಲ್ಲಿ ಅಂಜುನೇ ಟ್ರ್ಯಾಪ್ ಮಾಡ್ತಾ ಅಚ್ಯುತ್ ಭೂಮಿನ ಸಿಕ್ಕಿ ಬೀಳಿಸ್ತಾಳೆ. ಇದೆಲ್ಲದರ ನಡುವೆ ದೇವಿಯಾನಿಯ ಸತ್ಯವನ್ನು ರಿವೀಲ್ ಮಾಡೋದ್ರ ಜೊತೆಗೆ ಭೂಮಿಯ ಜನ್ಮ ರಹಸ್ಯವನ್ನು ಕೂಡ ಬಟಾ ಬಯಲುಗೊಳಿಸ್ತಿದ್ದಾಳೆ ಅಂಜು. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸತ್ಯುನ್ನ ಪೊಲೀಸ್ ಸ್ಟೇಷನಲ್ಲಿ ಇರುವುದರಿಂದ ಅಚ್ಯುತ್ ಕೂಡ ಮನೆಗೆ ಬಂದಿಲ್ಲ. ಸತ್ಯುನ್ನ ಜೊತೆ ಪೊಲೀಸ್ ಸ್ಟೇಷನಲ್ಲೇ ಇದ್ದಾರೆ. ಇತ್ತ ಕಡೆ ಭೂಮಿ ಮತ್ತು ಅಂಜು ಇಬ್ಬರು ಕೂಡ ಪೊಲೀಸ್ ಸ್ಟೇಷನ್ಗೆ ಊಟ ತೆಗೆದುಕೊಂಡು ಹೋಗಿದ್ರು. ಊಟ ತೆಗೆದುಕೊಂಡು ಹೋಗಿದ್ದೆ ಅಲ್ಲಿಂದ ಮತ್ತೆ ಮನೆಗೆ ವಾಪಸ್ ಆಗ್ತಾರೆ. ಮನೆಗೆ ವಾಪಸ್ ಆಗ್ತಿದ್ದಾಗೆ ಅಲ್ಲಿ ಏನಾಯಿತು ಏನು ಅಂತ ಎಲ್ಲವನ್ನ ಕೂಡ ವಿಚಾರ ಮಾಡ್ತಾರೆ. ಇಲ್ಲಿ ಭೂಮಿ ಸತ್ಯನ ಊಟ ಮಾಡಲ್ಲ ಅಂತಂದ್ರು, ಆದರೆ ನಾನು ಬಿಡಬೇಕಲ್ಲ ಊಟ ಮಾಡಿಸ್ದೆ. ಅಜಿತ್ ಸಾಹೇಬ್ರು ಕೂಡ ಸತ್ಯನ ಊಟ ಮಾಡಿದ್ಮೇಲೆ ಮಾಡ್ತಾ ಇರ್ತಾರೆ, ಖಂಡಿತವಾಗ್ಲೂ ಮಾಡಿದ್ರು ಅಂತ ಹೇಳ್ತಾರೆ. ಇದರ ನಡುವೆ ಅಜಿತ್ ನಿಜವಾಗ್ಲೂ ಕೂಡ ಸತ್ಯನ ತುಂಬ ಅಂದರೆ ತುಂಬ ಹಚ್ಕೊಂಡಿದ್ದ, ಎಷ್ಟು ಗೌರವಿಸ್ತಾನೆ, ಆದರೂ ಕೂಡ ತನ್ನ ಒಂದು ಕೆಲಸ ಅಂತ ಬಂದಾಗ ಎಷ್ಟು ಖಡಕ್ಕಾಗಿ ಅರೆಸ್ಟ್ ಮಾಡ್ದ ಅಜಿತ್ ನನ್ನ ಮಗ ಅಂತ ಹೇಳಿ ಸಂಗೀತವರು ಹೇಳ್ತಿದ್ರ. ಹೌದು, ಅವನೊಬ್ಬ ದಕ್ಷ ಅಧಿಕಾರಿ, ನಿಷ್ಠುರವಾದ ಅಧಿಕಾರಿ, ಅದಕ್ಕೆ ನನಗೆ ಅವನು ಇಷ್ಟ ಆಗೋದು ಅಂತ ಶ್ರವಣ್ ಅವರು ಹೇಳ್ತಾರೆ. ಹೌದು ಅಲ್ವಾ ಬಾವ, ನಿಮ್ಮ ಥರನೇ ಅಲ್ವಾ, ನೀವು ಕೂಡ ನಿಮ್ಮ ತಮ್ಮನ ವಿಷಯದಲ್ಲಿ ಹಾಗೆ ನಡ್ಕೊಂಡ್ರಿ ಅಲ್ವಾ, ಮನೆಗೆ ಅರೆಸ್ಟ್ ಮಾಡೋಕೆ ಬಂದಿದ್ರಲ್ಲ ಅದೇ ರೀತಿ ಅಜಿತ್ ಕೂಡ ಅಂತ ದೇವಯಾನಿ ಹೇಳ್ತಾರೆ. ಇದರಿಂದಾಗಿ ಶ್ರವಣ್ಗೆ ತುಂಬ ಅಂದರೆ ತುಂಬ ಬೇಜಾರಾಗತ್ತೆ. ಇಲ್ಲಿ ರಮಣ್ ಅವರು ಏನು ದೇವಯಾನಿ ಇದೆಲ್ಲ ಈ ಒಂದು ಸಮಯದಲ್ಲಿ ಬೇಕಾಗತ್ತಾ ಅಂತ ಕೇಳಿದಾಗ ದೇವಯಾನಿ ಅಯ್ಯೋ ಭಾವ, ನಾನೇನು ತಪ್ಪು ಮಾತಾಡ್ತಿದ್ದೀನಿ, ಶ್ರವಣ್ ಭಾವನ ಹೊಗಳ್ತಾ ಇದ್ದೀನಿ ನಾನು ಅಂತ ಹೇಳ್ತಾರೆ. ಎಲ್ರಿಗೂ ಗೊತ್ತಾಗತ್ತೆ ಬೇಕು ಅಂತಾನೆ ಈ ರೀತಿಯಾಗಿ ಮಾತನಾಡಿದ್ದು ದೇವಯಾನಿ ಅಂತ. ತದನಂತರ ಸರಿ ಆಯಿತು ಅಂತ ಹೇಳಿ ಭೂಮಿ ಮತ್ತು ಅಂಜು ಹೋಗ್ತಿರ್ತಾರೆ. ಬಟ್ ಇಲ್ಲಿ ಅಪ್ಪು ಬಂದಿದ್ದೆ ಅಂಜುನ ಕರ್ಕೊಂಡು ಹೋಗ್ತಾಳೆ. ಅಂಜು ಮತ್ತು ಅಶ್ವಿನಿ ಮತ್ತು ಅಪ್ಪು ಮೂವರು ಕೂಡ ರೂಮಿಗೆ ಹೋಗ್ತಾರೆ. ರೂಮಿಗೆ ಹೋಗಿದ್ದೆ, ಈ ಅಂಜು ಏನಾಗಿದೆ ನಿನಗೆ, ಓಕೆ ನೀನು ಅಜಿತನ ಮದುವೆ ಆಗಲ್ಲ ಅಂದರೆ ಬಿಡು, ಅದನ್ನು ಬಿಟ್ಟು ಈ ರೀತಿಯಾಗಿ ಭೂಮಿ ಬಾಲ ತಿರ್ಕೊಂಡು ನಿಂತಿದ್ಯಲ್ಲ, ಏನಾಗಿದೆ ನಿನಗೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇತ್ತ ಕಡೆ ಅಂಜು ಏನಾಗಿದೆ, ನಿಜವಾಗ್ಲೂ ನನಗೆ ಭೂಮಿ ಬಗ್ಗೆ ಮೊದಲು ತುಂಬ ಬೇಜಾರಿದ್ದು, ನನ್ನ ಅಜಿತನ್ನ ಕಿತ್ಕೊಂಡ್ಲು ಅಂತ. ಆದರೆ ನಿಜವಾಗ್ಲೂ ಕೂಡ ಅವಳು ಎಷ್ಟು ಅಜಿತನ್ನ ಪ್ರೀತಿ ಮಾಡ್ತಾಳೆ, ಗುಂಡು ಇಟ್ಟು ನಿಜವಾಗ್ಲೂ ತಾಕಿ ಅವಳು ಇನ್ನೇನೋ ಸತ್ಯ ಹೋಗ್ಬಿಡ್ಬೇಕಿತ್ತು, ಅಂಥದ್ರಲ್ಲಿ ಅವಳು ಅಜಿತನ್ನ ಕಾಪಾಡಿದಾಳೆ, ಅಜಿತ್ ಕೇಸ್ಗೆ ಹೆಲ್ಪ್ ಮಾಡಿದಾಳೆ ರಾಣನ ಹಿಡಿಯೋದಕ್ಕೆ. ಅಷ್ಟರ ಮಟ್ಟಿಗೆ ಅವಳು ಅಜಿತ್ಗೋಸ್ಕರ ಎಲ್ಲನೂ ಕೂಡ ಮಾಡ್ತಾಳೆ ಅಂದಮೇಲೆ ನಿಜವಾಗ್ಲೂ ಅವಳೇ ಅಲ್ವಾ ಕರೆಕ್ಟ್ ಜೋಡಿ ಅವನಿಗೆ. ನಿಜವಾಗ್ಲೂ ಅಜ್ಜಿ ಹೇಗೆ ಭೂಮಿ ವಿಶ್ವದಲ್ಲಿ ಸಾಫ್ಟ್ ಆಗಿದಾರೋ ಇದು ಗೊತ್ತಾದ್ಮೇಲೆ ಅದೇ ರೀತಿಯಾಗಿ ನಾನು ಕೂಡ ಬದಲಾಗಿದ್ದೀನಿ ಅಂತ ಹೇಳಿ ಇಲ್ಲಿ ಅಂಜು ಹೇಳ್ತಾಳೆ. ತದನಂತರ ಇದನ್ನೆಲ್ಲ ನೋಡಿ ನಿಜವಾಗ್ಲೂ ಹುಚ್ಚಿಡ್ದಂಗೆ ಆಗ್ಬಿಡುತ್ತೆ ಈ ಅಪ್ಪುಗೆ. ಬಟ್ ಇಲ್ಲಿ ಅಶ್ವಿನಿಗೆ ಈ ರೀತಿ ಅಂಜು ನಿಜವಾಗ್ಲೂ ಚೇಂಜ್ ಆಗಿದ್ದಾಳೆ ಅಂದರೆ ಅದನ್ನು ನಂಬಲಿಕ್ಕೆ ಆಗ್ತಾ ಇಲ್ಲ.
ತದನಂತರ ಇಲ್ಲಿ ಅಂಜು ಅವಳ ರೂಮ್ಗೆ ಹೋಗ್ತಿದ್ದಾಗೆ ದೇವಯಾನಿ ಎಲ್ಲಿಗೆ ಹೋಗ್ತಾರೆ. ದೇವಯಾನಿ ಹೋಗಿದ್ದೆ, ಏನಿದೆಲ್ಲ ಅಂಜು, ಏನು ಯಾಕೆ ಈ ರೀತಿ ಆಡ್ತಿದ್ಯಾ ಅಂದಾಗ, ಏನು ಮಾತಾಡ್ತಿದ್ಯಾ ನೀನು ಕೂಡ, ಅದ್ರಲ್ಲಿ ಏನಿದೆ, ನಾನು ಬದಲಾಗಿದ್ದೀನಿ. ಹೌದು, ನನಗೊಂದು ಅರ್ಥ ಆಗ್ತಿಲ್ಲ, ನೀನು ಯಾಕೆ ಭೂಮಿ ಮತ್ತು ಮನಸ್ವಿನಿ ಬೇರೆ ಬೇರೆ ಅಂತ ಹೇಳ್ತಿದ್ಯಾ, ಡೂಪ್ಲಿಕೇಟ್ ಅಶ್ವಿನಿನ ಮನಸ್ವಿನಿ ಅಂತ ಹೇಳ್ತಿದ್ಯಾ, ನಿಜವಾಗ್ಲೂ ಭೂಮಿನೇ ಮನಸ್ವಿನಿ ಅಲ್ವಾ? ಆ ವಿಷಯ ಏನಾದರೂ ಮನೆಯವ್ರಿಗೆ ಗೊತ್ತಾದರೆ ಏನಾಗುತ್ತೆ ಗೊತ್ತಾ ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ನೀನು, ಈ ವಿಷಯ ಏನಾದರೂ ಗೊತ್ತಾದರೆ ನಾನು ನೀನು ಬೀದಿಗೆ ಬಿದ್ದು ಭಿಕ್ಷೆ ಬೇಡಬೇಕಾಗತ್ತೆ ಅಂತ ಹೇಳಿ ದೇವಯಾನಿ ಹೇಳ್ತಾರೆ. ಯಾಕೆ ಮಾಮ್, ನನ್ಗೆ ಅರ್ಥ ಆಗುತ್ತೆ, ನೀನೇನು ಬೇಜಾರು ಮಾಡ್ಕೋಬೇಡ, ನಾನು ಭೂಮಿ ಹತ್ರ ಹೋಗಿ ಮಲ್ಕೊಳಕ್ಕೆ ಹೋಗ್ತಿದ್ದೀನಿ ಭೂಮಿ ರೂಮಲ್ಲಿ ಅಂದಾಗ, ಏನು ಮಾತಾಡ್ತಿದ್ಯಾ, ಭೂಮಿ ರೂಮಿಗೆ ಹೋಗ್ತಿದ್ಯಾ ಅಂತ ದೇವಯಾನಿ ಬೆಚ್ಚ ಬಿದ್ದಾಗ, ಹೌದು ಮಾಮ್, ನೀನು ನಾನು ತಡಿಯೋಕೆ ಬರಬೇಡ, ನನಗೆ ಗೊತ್ತು ನೀನು ಯಾಕೆ ಗಾಬರಿ ಬೀಳ್ತೀಯಾ ಅಂತ. ಈ ವಿಷಯ ಏನಾದರೂ ಮನೆಯವ್ರಿಗೆ ಗೊತ್ತಾದರೆ ನೀನು ಅಂದ್ಕೊಂಡಿದ್ದು ನಿನ್ನ ನಿಜವಾದ ಮುಖ ಏನು ಅನ್ನೋದು ಗೊತ್ತಾಗುತ್ತೆ ಅಂತ ಅಲ್ವಾ? ಖಂಡಿತವಾಗ್ಲೂ ನಿನ್ನ ಪ್ಲ್ಯಾನನ್ನು ನಾನು ಫ್ಲಾಪ್ ಮಾಡೋದಿಲ್ಲ ಯಾವುದೇ ಕಾರಣಕ್ಕೂ ಕೂಡ. ಭೂಮಿ ಮನಸ್ವಿನಿ ಅಂತಕ್ಕಂಥ ಸತ್ಯ ಹೇಳೋದಿಲ್ಲ, ನಿನ್ನ ಬಗ್ಗೆ ನನಗೂ ಕೂಡ ಕನ್ಸರ್ನ್ ಇದೆ, ನೀನು ನನ್ನ ಮಾಮ್ ಅಲ್ವಾ, ಅದಕ್ಕೋಸ್ಕರ ನಾನು ಹೇಳೋದಿಲ್ಲ. ಆದರೆ ಭೂಮಿ ನಾನು ಕ್ಲೋಸ್ ಆಗೋದನ್ನು ನೀನು ತಡೆಯೋಕ್ಕಾಗೋದಿಲ್ಲ, ನಾನು ನಿಜವಾಗ್ಲೂ ಬದಲಾಗಿದ್ದೀನಿ ಅಂತ ಹೇಳಿ ಇಲ್ಲಿ ಅಂಜು ಭೂಮಿ ರೂಮಿಗೆ ಹೋಗ್ತಿದ್ದಾಳೆ. ಆತ ಕಡೆ ದೇವಯಾನಿ ಅವ್ರಿಗೆ ಏನಪ್ಪ ಇದು, ಏನು ಮಾಡೋಕೆ ಹೊರಟಿದ್ದಾಳೆ ಇವಳು, ನಿಜವಾಗ್ಲೂ ಅರ್ಥನೇ ಆಗ್ತಿಲ್ವಲ್ಲ, ಹೇಗೆ ಇವಳನ್ನ ಕಂಟ್ರೋಲ್ ಮಾಡೋದು ಅಂತ ತಲೆ ಕೆಡಿಸ್ಕೊಂಡಿದ್ದಾರೆ. ಆತ ಕಡೆ ಭೂಮಿಗೆ ಅಜಿತ್ ಇಲ್ಲದೆ ಇರೋಕ್ಕಾಗ್ತಿಲ್ಲ, ಅಜಿತ್ ಜೊತೆ ಕಳೆದಂಥ ಕ್ಷಣಗಳನ್ನ ನೆನಪು ಮಾಡ್ಕೊತಿದ್ದಾಳೆ. ಹಾಗಾಗಿ ಮಧ್ಯದಲ್ಲಿ ದಿಂಬಿಡೋಕೆ ಅಂತ ಹೋಗಿದ್ದಾಳೆ. ಅದರ ನಡುವೆ ಅಂಜು ಅಲ್ಲಿಗೆ ಬರ್ತಾಳೆ. ಅಂಜು ಬಂದಿದೆ, ಏನು ಭೂಮಿ, ನಾನು ನಿನ್ನ ಜೊತೆ ಮಾತಾಡೋಣ ಅಂತ ಬಂದೆ, ಒಂದು ವಿಷಯ ಗೊತ್ತಾ, ನಾನು ನಿನಗೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದೀನಿ, ನಾನು ಇಷ್ಟಪಟ್ಟ ಅಜಿತ್ನ ಮದುವೆ ಆಗಿ ಬಂದೆ ನೀನು ಅಂತ. ಆದರೆ ನಿಜವಾಗ್ಲೂ ನಾನು ತುಂಬ ತಪ್ಪು ಮಾಡಿಬಿಟ್ಟೆ ಅಂತ ಅನಿಸುತ್ತೆ. ನಿಜವಾಗ್ಲೂ ನೀನೇ ಭೂಮಿಗೆ, ನೀನೇ ಅಜಿತ್ಗೆ ಸರಿಯಾದ ಜೋಡಿ, ದೇವ್ ಒಂದು ಸ್ವರ್ಗದಲ್ಲಿ ನಿಮ್ಮಿಬ್ಬರು ಮದುವೆ ನಿಶ್ಚಯ ಆಗಿದೆ, ದೇವರೇ ಮಾಡಿರ್ತಕ್ಕಂಥ ಜೋಡಿ ನಿಮ್ಮದು, ಅಂಥದ್ರಲ್ಲಿ ಅದ್ರ ಬಗ್ಗೆ ಬೇಜಾರು ಮಾಡ್ಕೊಳ್ಳೋದ್ರೆ ನಾನು ತಪ್ಪಾಗ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಅಶ್ವಿನಿ ಹೇಳ್ತಿದ್ದಾಳೆ. ನಿನ್ನ ನಡುವೆ ಏನಾದರೂ ಸೀಕ್ರೆಟ್ ಇದ್ದರೆ ಹೇಳು, ನಿನ್ನ ಮನಸ್ಸಲ್ಲಿ ಖಂಡಿತ ನಾನು ನಿನಗೆ ಒಬ್ಬ ಫ್ರೆಂಡಾಗಿ ಇರ್ತೀನಿ, ನಾನು ಯಾರ ಹತ್ರ ಕೂಡ ಹೇಳೋದಿಲ್ಲ ಅಂತ ಹೇಳಿ ಭೂಮಿಯ ವಿಶ್ವಾಸವನ್ನು ಗಳಿಸ್ಕೊತಾಳೆ. ಈ ದೊಡ್ಡಿ ಭೂಮಿ ನಿಜವಾಗ್ಲೂ ಅವಳ ಪ್ರೀತಿಗೆ ಅವಳ ಒಳ್ಳೆತನ ಅಂತ ಅಂದ್ಕೊಂಡಿದ್ದೆ, ನಿಜವಾಗ್ಲೂ ಮಾರು ಹೋಗಿದ್ದೆ. ನನ್ನ ಹತ್ರ ಇರೋದೇ ಎರಡು ಸೀಕ್ರೆಟು, ಒಂದು ಭಾಗ್ಯಮ್ಮನ ಮಗಳಲ್ಲ ನಾನು, ಜೊತೆಗೆ ಅಜಿತ್ ಸಾಹೇಬ್ರು ನಂದು ಕಾಂಟ್ರಾಕ್ಟ್ ಮ್ಯಾರೇಜ್ ಅಷ್ಟೇ. ಈ ಒಂದು ವಿಷಯವನ್ನೇ ಹೇಳಬೇಕಾಗತ್ತೆ ಅಂತ ಅಂದ್ಕೊಂಡು ಹೇಳೇ ಬಿಡೋಣ ಅಂತ ಅನ್ಕೋತಾರೆ. ಬಟ್ ಅಲ್ಲಿ ಅಜಿತ್ಗೆ ಅನ್ಸುತ್ತೆ, ಅಂಜು ಏನಾದ್ರು ಡ್ರಾಮಾ ಮಾಡ್ತಿರ್ಬೋದಾ, ನಾನಿಲ್ಲಿರೋದ್ರಿಂದ ಭೂಮಿನ ಏನಾದರೂ ಆ ಒಂದು ಕಾಂಟ್ರಾಕ್ಟ್ ಮ್ಯಾರೇಜ್ ವಿಷಯ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ಬೋದಾ ಅಂತ ಅಂದ್ಕೊಂಡು ಕಾಲ್ ಮಾಡ್ತಾರೆ. ನೀನು ಭೂಮಿ ಹೇಳಬೇಕು ಅನ್ಕೊಳ್ಳೋಷ್ಟ್ರಲ್ಲಿ ಅಜಿತ್ ಕಾಲ್ ಮಾಡಿದ್ದೆ, ಅಂಜು ಅಲ್ಲಿದ್ದಾಳ ಅಂದಾಗ ಹೌದು ಅಂದ ತಕ್ಷಣ ಹಾಗಿದ್ರೆ ಹ್ಞೂ ಅನ್ನು ಹ್ಞೂ ಅನ್ನು. ನೋಡು, ನಿಜವಾಗ್ಲೂ ಅಂಜು ಬದಲಾಗಿದ್ದಾಳೆ ಅಂದರೆ ಅದು ಅವಳ ಕ್ಯಾರೆಕ್ಟರ್ಗೆ ವಿರುದ್ಧವಾದದ್ದು. ನಿಜವಾಗ್ಲೂ ಅವಳು ಈ ಮನೇಲಿ ಇದ್ದಷ್ಟು ದಿನ ನಮ್ಮಿಬ್ರು ಮದುವೆ ಡೂಪ್ಲಿಕೇಟ್ ಮ್ಯಾರೇಜ್ ಅನ್ನೋದನ್ನು ಪ್ರೂವ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟವಳು. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನಮ್ಮ ಮದುವೆ ವಿಷಯ ಆಗಲಿ, ಅವಳು ಏನೇ ಕೇಳಿದ್ರು ಯಾವುದನ್ನು ಕೂಡ ಬಿಟ್ಟು ಕೊಡಬೇಡ ಅಂತ ಹೇಳಿ ಅಜಿತ್ ಹೇಳ್ತಾರೆ. ಹಾಗಾಗಿ ಇನ್ನೇನು ಭೂಮಿ ಹೇಳಬೇಕಾಗಿರೋ ಸತ್ಯವನ್ನು ಹೇಳಲಿಕ್ಕೆ.
ಹೋಗೋದಿಲ್ಲ. ತದನಂತರ ಅಂಜು ತುಂಬಾನೇ ಪ್ರಯತ್ನ ಪಡ್ತಾಳೆ ಬಾಯ್ ಬಿಡಿಸೋದಕ್ಕೆ. ಇದ್ರ ನಡುವೆ ಭೂಮಿಗೆ ಆಕೆ ಮೇಲೆ ಅನುಮಾನ ಬರುತ್ತೆ. ಜೊತೆಗೆ ಅಜಿತ್ ಮಲಗ್ತಿರತಕ್ಕಂಥ ಜಾಗನ ನೋಡಿ ಅವಳು ಬಿಹೇವ್ ಮಾಡ್ತಿರೋ ರೀತಿ ತುಂಬ ಬದಲಿರುತ್ತೆ. ಹಾಗಾಗಿ ಭೂಮಿಗೆ ಗೊತ್ತಾಗುತ್ತೆ ಈಕೆ ಮನಸ್ಸಲ್ಲಿ ಇನ್ನೂ ಇದ್ದಾರೆ, ನಾಟಕ ಮಾಡ್ತಿದ್ದಾರೆ ಅಂತ. ಅತ್ತ ಕಡೆ ಅಶ್ವಿನಿ ಅಂತೂ ಇಡೀ ಕುಟುಂಬದ ಫೋಟೋನ ಇಟ್ಕೊಂಡಿದ್ದೆ, ಎಲ್ಲರನ್ನು ಟಾರ್ಗೆಟ್ ಮಾಡ್ತಿದ್ದಾಳೆ. ಈ ಮನೆಗೆ ಅಚ್ಯುತನ್ ಮದುವೆಯಾಗಿ ಇಡೀ ಆಸ್ತಿ ಹೊಡಿಬೇಕು ಅಂತ ಬಂದೆ, ಆದರೆ ಈಗ ರಾಣ ಮಗಳಾಗಿ ನನ್ನ ಅಪ್ಪನ ಜೈಲ್ಗೆ ಹಾಕ್ಸೋದ್ರಿಂದ ಇಡೀ ಮನೆ ಸರ್ವನಾಶ ಮಾಡಬೇಕು ಅನ್ಕೊಂಡಿದ್ದೀನಿ ಅಂತ. ಆಗ ಅವಳ ಮನಸ್ಸು ಬಂದೇ ಹೇಳುತ್ತೆ, ಏನು ನೀನು ಅನ್ಕೊಂಡಾಗೆ ಮಾಡೋಕ್ಕಾಗತ್ತಾ, ಅದೆಲ್ಲ ಅಷ್ಟು ಸುಲಭನಾ ಅಂತ. ಇಲ್ಲ, ಖಂಡಿತ ನಾನು ಮಾಡೇ ತೀರ್ತೀನಿ ಅಂತ ಹೇಳಿ ಇಲ್ಲಿ ಅಶ್ವಿನಿ ಹೇಳ್ತಿದ್ದಾಳೆ. ಜೊತೆಗೆ ನೀನು ಖಂಡಿತವಾಗ್ಲೂ ಅಜಿತನ್ನ ಮದುವೆ ಆಗಬೇಕಾಗತ್ತೆ, ಮದುವೆ ಆಗಿ ಸೇಡು ತೀರಿಸ್ಕೊಳ್ಳೋದು ತುಂಬಾ ತಡ ಆಗತ್ತೆ. ಹಾಗಾಗಿ ನೀನು ಸೇಡು ತೀರಿಸ್ಕೋಬೇಕು ಅಂದರೆ ಮೊದಲು ಅಜಿತ್ ಭೂಮಿ ದೂರ ಆಗಬೇಕಾಗತ್ತೆ, ಅದ್ರ ಮೇಲೆ ಕೆಲಸ ಮಾಡಬೇಕಾಗತ್ತೆ ಅಂತ ಅವಳ ಮನಸ್ಸು ಬಂದು ಹೇಳಿ ಹೋಗುತ್ತೆ ಅಶ್ವಿನಿಗೆ. ತದನಂತರ ಬೆಳಗ್ಗೆ ಆಗತ್ತೆ, ಅಜಿತ್ ಕೂಡ ಆಲ್ರೆಡಿ ಮನೆಗೆ ಬಂದಿದ್ದಾರೆ. ಮನೆಗೆ ಬರ್ತದಾಗೆ ಪುರೋಹಿತರು ಮನೆಗೆ ಬರ್ತಾರೆ. ಯಾಕೆ ಬಂದಿದ್ದು ಅಂತ ಎಲ್ಲರೂ ಕೇಳಿದಾಗ ನಾನೇ ಕರೆಸಿದ್ದು ಅಂತ ಅಜಿತ್ ಹೇಳ್ತಾರೆ. Because ಆ ತಮ್ಮ ಮನೆಯ ಮಗಳು ಅಂಜುಗೆ ಮದುವೆ ಮಾಡಿಸ್ಬೇಕು ಅಂತಾನೆ ನಾನು ಅವ್ರನ್ನ ಕರೆದಿರೋದು ಅಂತ ಒಂದಷ್ಟು ಫೋಟೋ ತೋರಿಸಿದಾಗ ಇಲ್ಲಿ ಅಂಜು ಡ್ರಾಮಾ ಮಾಡ್ತಾಳೆ. ಬಟ್ ಡ್ರಾಮಾ ತುಂಬ ಹೊತ್ತು ನಿಲ್ಲುವುದಿಲ್ಲ. ಆ ಫೋಟೋ ನಾನು ಅಲ್ಲೇ ಅರ್ಧ ಬಿಸಾಕಿದ್ದೆ. ಯಾವುದೇ ಕಾರಣಕ್ಕೂ ಕೂಡ ನಾನು ಬೇರೆ ಯಾರನ್ನ ಕೂಡ ಮದುವೆ ಆಗೋದಿಲ್ಲ, ಯಾಕಂದರೆ ನಾನು ಪ್ರೀತಿಸ್ತಿರೋದು ಅಜಿತನ್ನ ಮಾತ್ರ. I love you Ajit ಅಂತ ಹೇಳಿ ಅವಳನ್ನು ಮುಖವನ್ನು ಕಳ್ಸಿಡೋದ್ರಲ್ಲಿ ಅಜಿತ್ ಯಶಸ್ವಿ ಆಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗ್ಬೋದು? ಈತ ಕಡೆ ದೇವಯಾನಿಯ, ಆ ಕಡೆ ಅಶ್ವಿನಿ, ಈ ಕಡೆ ಅಂಜು. ಅಂಜು ಮುಖವಾಡ ಕಳ್ಸಿದ್ದಾಯ್ತು, ಇನ್ನೇನೇ ಇದ್ರು ದೇವಯಾನಿ ಅಶ್ವಿನಿ ಮುಖವಾಡವನ್ನ ಅಜಿತ್ ಕಳ್ಸಬೇಕಾಗಿದೆ. ಜೊತೆಗೆ ಭೂಮಿಯ ಜನ್ಮ ರಹಸ್ಯವನ್ನ ಕೂಡ ಓಪನ್ ಮಾಡಬೇಕಾಗಿದೆ ಅಜಿತ್. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.